ಈ ಸೊಪ್ಪನ್ನು ಒಂದೊಂದು ಕಡೆ ಒಂದೊಂದು ಥರ ಕರಿಬೋದು, ಬಟ್ ನಮ್ಮ ಕಡೆ ಇದನ್ನು ಕಾಶಿ ಸೊಪ್ಪು ಅಂತ ಕರೀತಾರೆ. ನಿಮ್ಮ ಕಡೆ ಈ ಸೊಪ್ಪನ್ನು ಏನಂತ ಕರೀತಾರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಸೊಪ್ಪಿನ ಸಾರನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಈಗಾಗಲೇ ಹಲವಾರು ಬಗೆಯಾದಂಥ ಮಸೊಪ್ಪಿನ ಸಾರನ್ನು ಮಾಡಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಕಾಶಿ ಸೊಪ್ಪನ್ನು ಉಪಯೋಗಿಸಿ ಯಾವ ರೀತಿಯಾಗಿ ಮಸೊಪ್ಪು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಈ ಕಾಶಿ ಸೊಪ್ಪು ಬಹಳ ಆರೋಗ್ಯಕ್ಕೆ ಉತ್ತಮವಾದಂಥ ಸೊಪ್ಪು. ಹಾಗೆ ಬನ್ನಿ, ಮಸೊಪ್ಪು ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಮೊದಲಿಗೆ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಟಿರ್ತಕ್ಕಂಥದ್ದು. ಕುಕ್ಕರ್ಗೆ 1/4 ಕಪ್ ಅಳತೆಯ ತೊಗರಿಬೇಳೆನ ನೀಟಾಗಿ ತೊಳೆದು ಹಾಕ್ತಾ ಇರ್ತಕ್ಕಂಥದ್ದು. ಹಾಗೆ ತೊಳೆದಂಥ 1/4 ಕಪ್ಪು ಹೆಸರುಬೇಳೆನೂ ಸಹ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಾವಿಲ್ಲಿ ಒಂದು ದಪ್ಪನಾದಂಥ ಈರುಳ್ಳಿನ ಈ ಒಂದು ಹದಕ್ಕೆ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈರುಳ್ಳಿ ಏನಾದ್ರು ಚಿಕ್ಕದಿದ್ದರೆ 2 ಈರುಳ್ಳಿನ ಬಳಸಬೇಕಾಗತ್ತೆ. ಹಾಗೆ 4 ನಾಟಿ ಟೊಮೊಟೊ ಹಣ್ಣನ್ನು ಈ ರೀತಿ 4 ಭಾಗವಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ನೀಟಾಗಿ ಸಿಪ್ಪೆ ತೆಗೆದಂಥ 2 ಗಡ್ಡೆ ಬೆಳ್ಳುಳ್ಳಿ, ಜೊತೆಗೆ 1 ಟೀ ಸ್ಪೂನಷ್ಟು ಜೀರಿಗೆ, 5 ರಿಂದ 6 ಕಾಳು ಮೆಣಸು. ಈ ಎಲ್ಲ ಪದಾರ್ಥಗಳ ಜೊತೆ 10 ಒಣಮೆಣಸಿನಕಾಯಿನೂ ಸಹ ಬಳಸ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಪದಾರ್ಥಗಳನ್ನು ಕುಕ್ಕರ್ಗೆ ಹಾಕಾದ ನಂತರ 1 ಕಪ್ ಅಳತೆಯ ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು. ಅಂದರೆ ಸರಿಸುಮಾರು 250 mlನಷ್ಟು ನೀರನ್ನು ಹಾಕಾದ ನಂತರ ಎಲ್ಲ ಪದಾರ್ಥಗಳು ಬೆರೆಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 3 ವಿಸಲ್ಲು ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಈ ಪದಾರ್ಥಗಳೆಲ್ಲ ಬಹಳ ಚೆನ್ನಾಗಿ ಬೇಯುತ್ತೆ. ಹೀಗಿಲ್ಲಿ ಕುಕ್ಕರು 3 ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕುಕ್ಕರ್ ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ತಾವೀಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಂಡಿದ್ದೇವೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ನಾವು 2 ಕಟ್ಟಳತೆಯ ಕಾಶಿ ಸೊಪ್ಪನ್ನು ತೊಗೊಂಡಿರ್ತಕ್ಕಂಥದ್ದು. ಈಗ ಈ ಸೊಪ್ಪನ್ನು ಬೇಯಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಬಿಸಿಯಾಗಿರ್ತಕ್ಕಂಥ ನೀರಲ್ಲಿ ಸೊಪ್ಪನ್ನು ಹಾಕಬೇಕು. ಖಂಡಿತ ಸೊಪ್ಪು ಬೆಂದಮೇಲೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ, ಬಟ್ ಈಗ ಹೆಚ್ಚು ಕಾಣುತ್ತೆ. ಈ ರೀತಿ ಸೊಪ್ಪನ್ನು ಹಾಕಿ ಒಮ್ಮೆ ಪ್ರೆಸ್ ಮಾಡ್ಕೋಬೇಕು. ಸೊಪ್ಪು ಸ್ವಲ್ಪ ನೆಂದರೆ ಕ್ಲೀನಾಗಿ ಬೇಯುತ್ತೆ. ಸೊಪ್ಪನ್ನು ಕಂಪ್ಲೀಟಾಗಿ ನೆನೆಸಿ ಸರಿಸುಮಾರು 7 ರಿಂದ 8 ನಿಮಿಷ ಹೈ ಫ್ಲೇಮ್ನಲ್ಲೇ ಸೊಪ್ಪನ್ನು ಬೇಯಿಸ್ಕೋಬೇಕು.
ಹೀಗಿಲ್ಲಿ ಸರಿಸುಮಾರು 7 ರಿಂದ 8 ನಿಮಿಷಗಳ ಕಾಲ ಹೈ ಫ್ಲೇಮಲ್ಲೇ ಸೊಪ್ಪನ್ನು ಬಹಳ ಚೆನ್ನಾಗಿ ಬೇಯಿಸಾಯಿತು. ಒಮ್ಮೆ ಮಿಕ್ಸ್ ಮಾಡಿ ನಂತರ ಈ ಸೊಪ್ಪು ಮತ್ತು ನೀರನ್ನು ಬೇರ್ಪಡಿಸ್ಕೋಬೇಕು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಸೊಪ್ಪು ಮತ್ತು ನೀರನ್ನು ಬೇರ್ಪಡಿಸೋದಕ್ಕೋಸ್ಕರ ಒಂದು ಜಾಲರಿಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಈ ನೀರಲ್ಲಿ ಕಹಿ ಇರುತ್ತೆ, ಈ ಸೊಪ್ಪೆ ಒಂದು ಕಹಿ ಇರುತ್ತೆ. ಈ ರೀತಿ ಬೇರ್ಪಡಿಸಿದಂಥ ನೀರನ್ನು ಉಪಯೋಗಿಸೋದಕ್ಕೆ ಸಾಧ್ಯ ಇಲ್ಲ. ಕೆಲವರು ಕೇಳ್ತಾರೆ, ಯಾಕೆಂದರೆ ಸೊಪ್ಪನ್ನು ಬೇಯಿಸಿ ನೀರನ್ನು ಹೊರ ತೆಗೆದುಬಿಟ್ರೆ ನ್ಯೂಟ್ರಿಷನ್ ಹೋಗ್ಬಿಡುತ್ತೆ ಅಂತ. ಆದರೆ ಈ ಸೊಪ್ಪನ್ನು ಬೇಯಿಸಿ ಬಸಿದಂಥ ನೀರು ಕಹಿಯಾಗಿರುತ್ತೆ, ಉಪಯೋಗಿಸೋದಕ್ಕೆ ಬರೋದಿಲ್ಲ. ಈಗ ಇಲ್ಲಿ ಸ್ವಲ್ಪ ಹೊತ್ತು ಸೊಪ್ಪಿಂದ ನೀರು ಸೋರಾಗಿದೆ. ಆದರೂ ಸಹ ಒಮ್ಮೆ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಹೆಚ್ಚುವರಿ ಇರ್ತಕ್ಕಂಥ ನೀರು ಸಹ ನಾವು ಶೋಧಿಸ್ಕೋಬೇಕಾಗತ್ತೆ. ಬಿಸಿ ಇರ್ತಕ್ಕಂಥ ಈ ಸೊಪ್ಪನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಬಿಸಿ ಇರ್ತಕ್ಕಂಥ ಈ ಸೊಪ್ಪು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೇ ಇದನ್ನು ರುಬ್ಕೊಬೇಕಾಗತ್ತೆ. ಸೊಪ್ಪನ್ನು ಬೇಯಿಸಿದಂಥ ಈ ಸಮಯದಲ್ಲಿ ಕುಕ್ಕರು ತಣ್ಣಗಾಗಿದೆ. ಈ ಸೊಪ್ಪು ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಈಗಿಲ್ಲಿ ಕುಕ್ಕರು ಸಹ ತಣ್ಣಗಾಗಿದೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಪದಾರ್ಥಗಳು ಬಹಳ ಸೊಗಸಾಗಿ ಬೆಂದಿದೆ. ಪದಾರ್ಥಗಳೆಲ್ಲ ಬೆಂದು ಹೆಚ್ಚುವರಿ ಇರ್ತಕ್ಕಂಥ ನೀರನ್ನು ಬೇರ್ಪಡಿಸ್ಕೋಬೇಕಾಗತ್ತೆ. ಈ ಪದಾರ್ಥನೂ ಸಹ ಕಂಪ್ಲೀಟಾಗಿ ತಣ್ಣಗಾದ ನಂತರನೇ ರುಬ್ಕೊಬೇಕಾಗತ್ತೆ. ಈ ಬೆಂದಂಥ ಪದಾರ್ಥದಿಂದ ಬೇರ್ಪಡಿಸಿದಂಥ ನೀರನ್ನು ಖಂಡಿತ ನಾವು ಸಾರು ಮಾಡಬೇಕಾದ್ರೆ ಉಪಯೋಗಿಸ್ತೀವಿ. ನೀರು ಹಾಗೆ ಬೆಂದಂಥ ಪದಾರ್ಥನ ಬೇರ್ಪಡಿಸಿದಂಥ ಈ ಸಮಯದಲ್ಲಿ ಸೊಪ್ಪು ಬಿಸಿಯಾಗಿ ಬೆಂದಂಥ ಸೊಪ್ಪು ಸಂಪೂರ್ಣವಾಗಿ ತಣ್ಣಗಾಗಿದೆ. ಈಗ ಇದನ್ನು ಬಹಳ ನುಣ್ಣಗೆ ರುಬ್ಕೊಬೇಕಾಗತ್ತೆ. ಸೊಪ್ಪು ಮೊದಲೇ ಹಸಿಯಾಗಿರುತ್ತೆ, ಅದರಲ್ಲೂ ನೀರಲ್ಲಿ ಬೆಂದಿರೋದ್ರಿಂದ ತೇವಾಂಶ ಇದೆ. ನೀರೇನು ಹಾಕಿ ರುಬ್ಕೊಬೇಕಂತೇನಿಲ್ಲ, ಹಾಗೆ ನುಣ್ಣಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು, ನೀರನ್ನು ಹಾಕದೆ ಈ ಒಂದು ಹದಕ್ಕೆ ಬಹಳ ನುಣ್ಣಿಗೆ ಬೆಂದಂಥ ಸೊಪ್ಪನ್ನು ರುಬ್ಕೊಂಡಿರ್ತಕ್ಕಂಥದ್ದು. ಈಗ ನಾವು ಬೇಳೆ ಹಾಗೆ ಮಿಕ್ಕೆಲ್ಲ ಪದಾರ್ಥಗಳು ಬೆಂದು ಏನು ನೀರನ್ನು ಬಸ್ತಿದ್ವಲ್ಲ, ಆ ಪಾತ್ರೆಗೆ ಈ ರುಬ್ಬಿದಂಥ ಸೊಪ್ಪಿನ ಪೇಸ್ಟನ್ನು ಹಾಕೋಬೇಕಾಗತ್ತೆ. ಸೊಪ್ಪನ್ನು ರುಬ್ಬಿದಂಥ ಈ ಸಮಯದಲ್ಲಿ ಕುಕ್ಕರಲ್ಲಿ ಬೇಯಿಸಿ ಬಸ್ದಂಥ ಈ ಪದಾರ್ಥಗಳು ಸಹ ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸೊಪ್ಪನ್ನು ರುಬ್ಬಿದಂಥ ರೀತಿಯೇ ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ಈ ಪದಾರ್ಥನೂ ಸಹ ನೀರನ್ನು ಹಾಕದೆ ಹಾಗೆ ಗಟ್ಟಿಯಾಗಿ ರುಬ್ಕೊಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಹಳ ನುಣ್ಣಿಗೆ ರುಬ್ಬಾಯಿತು. ಈಗ ರುಬ್ಬಿದಂಥ ಈ ಪದಾರ್ಥನೂ ಸಹ ಸೊಪ್ಪಿನ ಪೇಸ್ಟ್ ಏನು ರುಬ್ಬಿದ್ವಲ್ಲ ಆ ಬಟ್ಲಿಗೆನೇ ಹಾಕ್ಕೋಬೇಕಾಗತ್ತೆ.
ಈಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡೋದಕ್ಕೂ ಮೊದಲು 1 ಟೀ ಸ್ಪೂನಷ್ಟು ಧನಿಯಾ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಎಲ್ಲ ಪದಾರ್ಥಗಳು ಭಾಳ ಚೆನ್ನಾಗಿ ಬೆರಿಬೇಕು. ಖಂಡಿತ ಬಹಳ ಸೊಗಸಾದಂಥ, ಅಷ್ಟೇ ರುಚಿಯಾದಂಥ, ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯಕರವಾದಂಥ ಸಾರಿದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ಸಾರಿಗೆ ಬೇಕಾದಂಥ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡಾದ ನಂತರ ಯಾವ ಹದಕ್ಕೆ ನೀರು ಹಾಕಬೇಕು ಅಂತ ತಿಳಿಸ್ಕೊಡ್ತೇವೆ. ಸಾರಿಗೆ ಬೇಕಾದಂಥ ಒಗ್ಗರಣೆಯನ್ನು ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಪಾತ್ರೆನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಬಿಸಿಯಾದಂಥ ಪಾತ್ರೆಗೀಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಣ್ಣೆಯಲ್ಲಿ ರಿಚ್ ಆಗಿರತಕ್ಕಂಥ ವಿಟಮಿನ್ಸ್ ಎ, ಡಿ, ಇ ಹೇರಳವಾಗಿರುತ್ತೆ. ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ. ಜೊತೆಗೆ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಾ ಇರ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕಿ, ಈ ರೀತಿ ಸಾಸಿವೆನೂ ಸಿಡಿದಾದ ನಂತರ ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ 3 ನಿಮಿಷಗಳ ಕಾಲ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಈರುಳ್ಳಿನ ಫ್ರೈ ಮಾಡಬೇಕಾದ್ರೆ ಮೀಡಿಯಂ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ. ಈಗ ಇಲ್ಲಿ ಈರುಳ್ಳಿನ ಮೀಡಿಯಂ ಫ್ಲೇಮ್ನಲ್ಲೇ 3 ನಿಮಿಷಗಳ ಕಾಲ ಫ್ರೈ ಮಾಡಾಯಿತು. ಈ ಸಮಯದಲ್ಲಿ ಮೊದಲೇ ಪಾತ್ರೆಯಲ್ಲಿ ಬೆರೆಸಿಟ್ಟಂಥ ಎಲ್ಲ ಪದಾರ್ಥನೂ ಒಗ್ಗರಣೆಗೆ ಹಾಕಬೇಕು. ಅದಕ್ಕೂ ಮೊದಲು ಸ್ವಲ್ಪ ನೀರನ್ನು ಹಾಕಿ ತದನಂತರ ಹಾಕಬೇಕು. ಹಾಗೆ ನೀವು ಸಾರು ಹಾಕೋಕೆ ಹೋದರೆ ಸಾರು ಸಿಡಿದು ಬಿಡುತ್ತೆ, ಯಾಕೆಂದರೆ ಪಾತ್ರೆ ಬಹಳ ಬಿಸಿ ಇರುತ್ತಲ್ಲ, ಆದ ಕಾರಣ. ಆಗಲೇ ರುಬ್ಬಿದಂಥ ಪದಾರ್ಥನೆಲ್ಲ ಒಟ್ಟಿಗೆ ಕಲಸಿದಾಗ ನೋಡಿದ್ರಿ, ಬಹಳ ಗಟ್ಟಿ ಇತ್ತು. ಆದ ಕಾರಣ ಈಗ ನಾವು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇವೆ. ಸರಿಸುಮಾರು 1.5 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಸಾರು ತಮ್ಗೆ ಯಾವದಕ್ಕೆ ಬೇಕೋ ಅದಕ್ಕೆ ನೀರನ್ನು ಹಾಕ್ಕೋಬೋದು. ಖಂಡಿತ ಸಾರನ್ನು ಗಟ್ಟಿಯಾಗಿ ಬೇಕಾದ್ರೂ ಮಾಡ್ಕೋಬೋದು ಅಥವಾ ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು. ಎಲ್ಲ ಪದಾರ್ಥಗಳನ್ನು ಹಾಕಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಒಮ್ಮೆ ಚೆನ್ನಾಗಿ ಬೆರೆಸ್ಕೋಬೇಕು. ನೀರು ಉಪ್ಪು ಎಲ್ಲ ಚೆನ್ನಾಗಿ ಬೆರಿಬೇಕು. ನೋಡ್ತಾ ಇದ್ರಲ್ಲ, ಸಾರು ಅಷ್ಟು ನೀರು ಹಾಕಿದ್ರು ಸಹ ಮತ್ತೆ ಗಟ್ಟಿಯಾಗೇ ಇದೆ.
ನಾವಂತೂ ಈ ಅದಕ್ಕೆ ಸಾರನ್ನು ತಯಾರು ಮಾಡ್ಕೊಳ್ತಾ ಇದ್ದೀವಿ. ನೀವು ಬೇಕಿದ್ರೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸಿ ತೆಳ್ಳಗೂ ಮಾಡ್ಕೋಬೋದು. ನಾವು ರಾಗಿ ಮುದ್ದೆಗೋಸ್ಕರ ಈ ಒಂದು ಸಾರನ್ನು ಸಿದ್ಧ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈ ಒಂದು ಸಾರನ್ನು ಉಪಯೋಗಿಸಿ ಅನ್ನದ ಜೊತೆನೂ ಭಾಳ ಸೊಗಸಾಗಿ ಊಟ ಮಾಡ್ಬೋದು. ಈಗ ಸಾರಿಗೆ ಬೇಕಾದಂಥ ಎಲ್ಲ ಪದಾರ್ಥನೂ ಹಾಕಾಯಿತು, ಒಗ್ಗರಣೆನೂ ಕೊಟ್ಟಾಯಿತು, ಉಪ್ಪು ಸಹ ರುಚಿಗೆ ತಕ್ಕಷ್ಟು ಹಾಕಾಯಿತು. ಈಗ ಮೀಡಿಯಂ ಫ್ಲೇಮ್ನಲ್ಲೇ ಒಂದು ಕುದಿ ಬರೋವರೆಗೂ ನೀಟಾಗಿ ಬಿಸಿ ಮಾಡಿ ಕುದಿಸ್ಕೋಬೇಕಾಗತ್ತೆ. ಆ ರೀತಿ ಕುದ್ರೆ ಸಾರು ಸೂಪರಾಗಿ ಸಿದ್ಧವಾಗುತ್ತೆ. ಕಂಪ್ಲೀಟಾಗಿ ಸಾರು ಸಿದ್ಧವಾದ ನಂತರ ನೋಡೋರಂತೆ ಯಾವೊಂದು ಹದದಲ್ಲಿ ಯಾವೊಂದು ವಿಧದಲ್ಲಿ ಸಿದ್ಧವಾಗಿರುತ್ತೆ ಅಂತ. ಸ್ವಲ್ಪ ಹೊತ್ತು ಚೆನ್ನಾಗಿ ಸಾರನ್ನು ಬಿಸಿ ಮಾಡಿದ ನಂತರ ನೋಡ್ತಾ ಇದ್ದೀರಾ, ಸಾರು ಕುದೀತಾ ಇದೆ. ಈಗೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನೋಡ್ತಾ ಇದ್ದೀರಲ್ಲ, ಬಿಸಿ ಬಿಸಿಯಾಗಿ ಬಹಳ ಸೊಗಸಾಗಿ ಸಾರು ಸಿದ್ಧವಾಗಿದೆ. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಖಂಡಿತ ಈ ಸಾರು ಬಿಸಿ ಇರಬೇಕಾದ್ರೇ ಮುದ್ದೆ ಜೊತೆ ಅಥವಾ ಅನ್ನದ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಿದ್ದರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಂಥ ಈ ಒಂದು ಮಸೊಪ್ಪಿನ ಸಾರು ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.